ಕೊನೆಯದಾಗಿ ಆ ಹೊರಗಡೆ ಡ್ಯಾನ್ಸ್ ಮಾಡ್ಕೊಂಡು ಬಂದ್ರಲ್ಲ ನೀವು, ನಮ್ಗೆ ಕಾಣಿಸ್ಲಿಲ್ಲ, ನೀವು ನಾರ್ಮಲಾಗಿ ಬಂದ್ರಿ. ಅಂದರೆ ಡ್ಯಾನ್ಸರ್ಸ್ ನಿಮ್ಮನ್ನ ಹೊರಗಡೆ ಕರ್ಕೊ ಬಂದರು. ಆ ಕ್ಷಣ ಹೆಂಗಿತ್ತು ಸರ್? ಹೊರಗೆ ಬರೋ ಗಂಟೆ ಕಣ್ಣೀರು ಹಾಕಿದ ಆ ಥರ ಏನಾರು ಇತ್ತ? ಅದನ್ನು ಹೇಳ್ಬಿಡಿ ಸರ್, ನಮ್ಗೆ ಗೊತ್ತಿಲ್ಲ.
ನನಗೆ ಅದಕ್ಕೆ ಹಿಂದಿನ ವಾರದವರೆಗೂ ಟೂ ವೀಕ್ಸು ನಾನು ಝೀರೋ ಆಗ್ಬಿಟ್ಟಿದ್ದಮ್ಮ.
ಹ್ಮ್ ಹ್ಮ್
ಇವಾಗ ಕರಿತಾರೋ ಅವಾಗ ಕರಿತಾರೋ, ನಾನು ಹೋಗೋಣ ಆಚೆ. ಅದು ಎಲ್ಲಿವರೆಗೂ ನಾನು ಇಲ್ಲಿ ಜೀವಿಸೋಕ್ಕಾಗಿತ್ತು ಅದು ಜೀವನ ಮಾಡಾಯಿತು.
ಹ್ಮ್
ಅದು ಸ್ಟಿಲ್ ಲಾಸ್ಟ್ ಡೇಟ್ವರೆಗೂ ಇರಬೇಕಾದ್ರೂ ಅದ್ರ ಹಿಂದಿನ ವಾರನೇ ನಾನು ಗೌತಮಿಯವರು ಔಟ್ ಆದವಾಗ ಆ ವಾರನೇ ನಾನು ಔಟ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ಮೋಸ್ಟ್ಲಿ ಔಟ್ ಆಗ್ಬೋದು, ಇಲ್ಲಾಂದರೆ ಇರ್ಬೋದು, ಅದು ಯಾವುದೂ ನನ್ನ ತಲೆಯಲ್ಲಿಲ್ಲ.
ಹ್ಮ್
ಬಟ್ ನೀನು ಏನಾದರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಆ ಎಕ್ಸ್ಪೆಕ್ಟೇಷನ್ ಏನಾದರೂ ಆಗಲಿಲ್ಲ ಅಂದರೆ, ಆಸೆ ಪಟ್ಟು ಅದೇನಾದರೂ ಆಗಲಿಲ್ಲ ಅಂದರೆ ತಾನೇ ದುಃಖ ಆಗೋದು.
ಹೌದು.
ಸರಿ ಇವಾಗೆಲ್ಲ ನಾಳೆ ಹೋಗ್ತೀನಿ ಏನು ಅಂತ.
ಹ್ಮ್ ಹ್ಮ್
ಬಟ್ ಅದು ಅಪ್ಪು ಸಾಂಗು ಕಮ ಕಮ ನಾಟು ಅಂತ ಡ್ಯಾನ್ಸ್ ಆಡ್ತಿದ್ದೀನಿ.
ಹ್ಮ್
ಅವ್ರು ಈ ಕಡೆ ತಿರುಗಿ ಸರ್ ಕ್ಯಾಮ್ರಾ, ಈ ಕಡೆ ಕ್ಯಾಮ್ರಾ ತಿರುಗಿ ಡ್ಯಾನ್ಸ್ ಆಡಿ ಅಂತಾರೆ.
ಹಾಂ ಹ್ಮ್ ಹ್ಮ್
ಅಲ್ಲೂ ಡ್ಯಾನ್ಸ್ ಆಡ್ತೀನಿ. ಸರ್ ಹಿಂಗೆ ಹೋಗೋಣ ಸರ್, ಅಲ್ಲಿ ಹೋಗೋಣ ಅಂತಾರೆ. ಹೋಗೋಣ ಬನ್ನಿ ಅಂತೀನಿ.
ಹೋಗಿ ಬನ್ನಿ.
ಆಮೇಲೆ ಅವ್ರಿಗೆ ಭಯ ಪಡ್ತಿದ್ದಾರೆ ಪಾಪ ಡ್ಯಾನ್ಸರ್ಸು.
ಹ್ಮ್
ಹೇ ಉಗ್ರ ಮಂಜುನ ಕರ್ಕೊಂಡು ಹಿಂಗೆ ಹೋಗ್ಬೇಕನ್ನೋ ಅವ್ರ ಮುಖದಲ್ಲಿ ಏನೋ ಒಂದು ಅದು. ನಾನು ನಾರ್ಮಲಾಗಿ ಬಂದೆ, ನಾರ್ಮಲ್ ಕಾರಲ್ಲಿ ಕೂತ್ಕೊಂಡೆ, ತೊಗೊ ಕರ್ಕೊಂಬಂದರು. ಸ್ಟೇಜ್ ಹತ್ರ ಬಂದೆ, ಕಾಫಿ ಸಿಗ್ಬೋದು ಅಂದರೆ ಕಾಫಿ ಕುಡಿದೆ ಆರಾಮ್ಸೆ.
ಹ್ಮ್ ಹ್ಮ್
ಸುದೀಪಣ್ಣ ಹತ್ರ ಮಾತಾಡಬೇಕಾದ್ರೆ ನಿಂಗೇನಾದರೂ ಬೇಜಾರಾಯಿತು ಅಂದರೆ ಎಳ್ಳಷ್ಟು ಕಿಂಚಿತ್ತಂತೂ ಬೇಜಾರಿಲ್ಲ, ನನಗಂತೂ ಬೇಜಾರಿಲ್ಲ.
ಹ್ಮ್ ಓಕೆ.
ನಾನು ಜೀವಿಸಿರೋದು ಆ ಮನೇಲಿ ಜೀವಿಸಿದ್ದೀನಿ.
ಹ್ಮ್ ಹ್ಮ್
ಬಿಗ್ ಬಾಸ್ ಒಂದಷ್ಟು ಮಾತುಗಳು ಹೇಳ್ತಾರೆ ಲಾಸ್ಟಲ್ಲಿ ಆ ಜನಗಳ ಜೊತೆಗೆಲ್ಲ ಪ್ರಚಾರ ಮಾಡಬೇಕಾದ್ರೆ ನಾನು ಹೇಗೆ ಬದುಕಿದೆ ಅನ್ನೋದೇ ಒಂದಷ್ಟು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರೇ ಹೇಳ್ತಾರೆ, ಮನೆ ನೀವು ಮಿಸ್ ಮಾಡ್ಕೋತಿರೋ ಇಲ್ಲ ಮನೆ ನಿಮ್ಮನ್ನು ಮಿಸ್ ಮಾಡ್ಕೋ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ಟೇಜ್ ಮೇಲೆ ಸುದೀಪಣ್ಣ ಒಂದಷ್ಟು ಶೋ ಸ್ಟಾಪರ್ ಅಂತ ಹೇಳ್ತಾರೆ.
ಓಕೆ.
ಅಂದರೆ ಶೋನೇ ಗೆದ್ದಷ್ಟು ಸಂತೋಷ ಆಯಿತು, ಆಮೇಲೆ ನೀನಿಲ್ಲ ಅಂದರೆ ಇನ್ಕಂಪ್ಲೀಟ್ ಅಂತ ಹೇಳ್ತಾರೆ.
ಹೌದೌದು, ನೀವಿಲ್ಲ ಅಂದ್ರೆ ಇನ್ಕಂಪ್ಲೀಟ್ ಅಂತ. ಹ್ಮ್.
ಒಂದಷ್ಟು ಅವನ್ನೆಲ್ಲ ಜೀವಿಸಿದ್ದೀನಿ, ಅವೆಲ್ಲ ಪಡ್ಕೊಂಡಿದ್ದೀನಿ ಅಂತಂದರೆ ಸಾಕು.
ಅದೇ ಗೆದ್ದಿದಾಗ. Yes sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್.